ಸ್ವಲ್ಪ ಆ ಕಡೆ ಈ ಕಡೆ ಜಗಳ, ಆದರೂ ಫ್ರೆಂಡ್ಶಿಪ್ಪೇ. ಸ್ವಲ್ಪ ಕೋಪ ಮಾಡ್ಕೊಳ್ತಾನೆ. ನೋಡ್ತಾ ಇರ್ಬೋದು ಇಲ್ಲಿ ಹೆಂಗೆ ಹೋಗಿದೆ ಅಂದರೆ, ಇದು ಬಂದು ಕಾಡಾನೆ ಟ್ರ್ಯಾಕ್ ಇದು. ಇಲ್ಲಿ ನೀವು ಚೈನ್ ಗುರುತು ಎಲ್ಲೂ ನೋಡೋಕ್ಕೆ ಸಿಗಲ್ಲ ನಿಮಗೆ. ಕಾಡಾನೆಗಳು ಬಂದು ನುಗ್ಕೊಂಡು ಹೋಗಿರೋದು. ಒಂದು ಕಾಡಾನೆ ಬಂದಿತ್ತು ಇಲ್ಲಿ. ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಒಳ್ಳೆ ವಿಡಿಯೋ ತೊಗೊಂಬಂದಿದ್ದೀನಿ. ವಿಡಿಯೋ ಅಂದರೆ ತುಂಬ ಜನ ಆ ಸತಿ ಒಂದು ವಿಡಿಯೋ ಮಾಡಿದಾಗ ನಿಮ್ಮ ಕಾಂಚನ ಅಂತ ಹೇಳಿದ್ರೆ ಏನು, ಯಾ ಯಾರನ್ನ ಕರಿತಾ ಇದ್ದೀರಾ, ಕಾಂಚನ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು ತುಂಬ ಜನ ಕೇಳಿದ್ದೀರಾ. ಹಂಗಾಗಿ ನಮ್ಮ ಕಾಂಚನ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಇವತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮತ್ತೆ ಗೆಳೆಯರೇ, ಕಾಂಚನ ಅಂದರೆ ಯಾರು ನಿಮಗೊಂದು ವಿಷಯ ಹೇಳ್ತೀನಿ. ಮುಂಚೆ ಸುಮಾರು ಒಂದು ಆಗಿರ್ಬೋದು, ಒಂದು ಒಂದು ವರ್ಷನೇ ಆಗಿರ್ಬೋದು, ಒಂದು ವರ್ಷದ ಹಿಂದೆ ಕಾಂಚನ ಅಂದರೆ ಇವರೇ ನೋಡ್ತಾ ಇರ್ಬೋದು, ಇಲ್ಲಿ ಹೋಗ್ತಾ ಇದ್ದಾರಲ್ಲ, ಇವ್ರ ಬಗ್ಗೆ ಇವಾಗ ಒಂದು ವಿಡಿಯೋ ಮಾಡಿ ತಿಳಿಸ್ತಾ ಇರೋದು. ಹಂಗೇನೆ ನಮ್ಮ ಅಣ್ಣ ತಮ್ಮನ ಹುಡ್ಕೊಂಡು ಹೋಗ್ತಾ ಇದೀವಿ ನಾವು ಇಬ್ಬರು. ಏನು ವಿಷಯ ಅಂದರೆ, ಈ ನಮ್ಮ ಕಾಂಚನ ಇದೆಯಲ್ಲ, ತುಂಬ ಪುಟ್ಟ ಮರಿಯಾಗಿದ್ದಾಗ ನಾನು ತಗೊಬಂದಿಲ್ಲ ಇದನ್ನ ನಮ್ಮ ಕ್ಯಾಂಪಿಗೆ. ಇಲ್ಲಿ ಹುಡುಗರಿದ್ರು, ಅವರು ಎತ್ತಾಕೊಂಬಂದರು. ತುಂಬ ಸಣ್ಣದಾಗಿತ್ತಲ್ಲ, ಸುಮ್ಮ ಪುಟ್ಟ ಮರಿಯಾಗಿದ್ದಾಗ ತುಂಬ ಚೆನ್ನಾಗಿತ್ತು, ಗುಂಡಕ್ಕೆ ದಪ್ಪಕ್ಕೆ ಚೆನ್ನಾಗಿದ್ದಾಗ ಎತ್ತಾಕೊಂಬಂದರು. ಅದು ಹೆಣ್ಣಾಯಿ, ಅದು ಗಂಡಾಯಿ ಅಲ್ಲ. ಆದರೂ ನಾನು ಹೇಳಿದೆ, ನಾಯಿಗಳನ್ನ ಸಾಕ್ಬೇಡಿ ಕಣ್ರೋ, ಇಲ್ಲಿ ಸರಿಯಿಲ್ಲ, ಎಲ್ಲ ಬೈತಾರೆ, ಏನಕ್ಕೆ ನಾಯಿನ ಅಂತ. ಆದರೂ ತಗೊಬಂದು ಸಾಕಿದ್ರು. ಅದು ಬೆಳೀತಾ ಬೆಳೀತಾ ಏನಾಯಿತು, ಅವ್ರು ಇವರು ಚಪ್ಪಲಿ ಕಚ್ಚೋಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತು. ಇಲ್ಲಿ ಇದ್ದ ಹುಡುಗರ ಮನೆಯಲ್ಲೆಲ್ಲ ತು ಫುಲ್ ಕಳ್ತನ ಮಾಡೋದು ಆ ಥರ ಮಾಡ್ತಾಯಿತ್ತು. ಅವರು ಹೊಡಿಯೋದು ಮತ್ತು ಕೋಳಿನೆಲ್ಲ ಯಾ ಕೋಳಿದು ಕೋಳಿನೆಲ್ಲ ಹಿಡಿಯೋಕ್ಕೆ ನೋಡ್ತಾ ಇತ್ತು, ಮೊಟ್ಟೆ ಎಲ್ಲ ಕದೀತಾ ಇತ್ತು. ಆ ಒಂದು ಕಾರಣಕ್ಕೆ ನಮ್ಮ ಕಾಂಚನನ ಏನು ಮಾಡಿದ್ರು, ಸಣ್ಣ ಮರಿಯಾಗಿದ್ದಾಗನೇ ಒಡೆದು ಬಡಿದು ಇದನ್ನ ಬಿಟ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಎಲ್ಲ ಇದು ಮಾಡಿದರು. ನಾನು ಮುಂಚೆನೇ ಹೇಳಿದ್ದೆ, ಈ ಥರ ಮಾಡಬೇಡಿ ಕಣ್ರೋ ಅಂತ. ಅವ್ರು ಕೇಳಿಲ್ಲ. ಲಾಸ್ಟಿಗೆ ಕೊನೆಗೂ ನಾನು ಬೈದ್ಬಿಟ್ಟು ನಾನೇ ಸಾಕ್ಕೊಳ್ತೀನಿ ಅಂತ ನಾನೇ ಇಟ್ಕೊಂಡೆ ಈ ಕಾಂಚನನ. ಅದನ್ನ ಸಾಕ್ಕೊಂಡು ಬಂದಿದ್ದು ಇದು ನೋಡ್ತಾ ಇರ್ಬೋದು. ಇದು ಒಂದು ಅದ್ಭುತ ನಾಯಿ ಅಂತಲೇ ಹೇಳ್ಬೋದು. ನಾನೇ ಕಾಂಚನ ಅಂತ ಹೆಸರಿಟ್ಟಿದ್ದು. ಏನಕ್ಕಾದರೆ ಆನೆಗಳ ಟ್ರ್ಯಾಕು ಅಂದರೆ ಈಗ ನಾವು ಆನೆಗಳನ್ನ ಬಿಟ್ಬಿಟ್ಟು ಎಲ್ಲೇ ಇದ್ದರು ಇದು ಕರೆಕ್ಟಾಗಿ ಅದು ಯಾವ ಕಡೆ ಹೋಗಿದೆ ಅನ್ನೋದು ಪಕ್ಕ ತೋರಿಸ್ಕೊಡುತ್ತೆ. ತುಂಬ ಒಳ್ಳೆ ಬ್ರಿಲಿಯಂಟು ನಾಯಿ ಅಂತಲೇ ಹೇಳ್ಬೋದು. ಏನಕ್ಕಂದ್ರೆ ತುಂಬ ಸಣ್ಣ ವಯಸ್ಸಿಂದನೂ ನಮ್ಮ ಜೊತೆನೇ ಬರ್ತಿತ್ತಲ್ಲ ಕಾಡಿಗೆ. ಹಾಗಾಗಿ ಕಾಡಲ್ಲಿ ಆನೆಗಳು ಹೋಗಿರೋ ಟ್ರ್ಯಾಕನ್ನು ಪಕ್ಕ ನೋಟೇಟ್ ಮಾಡುತ್ತೆ.
ಒಂದು ಒಳ್ಳೆ ಸಹಾಯ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಆನೆ ಎಲ್ಲೇ ಹೋದರೂ ಪಕ್ಕ ಈ ಕಡೆನೇ ಹೋಗಿದ್ದಂತ ಹಿಂಗೆ ಹುಡ್ಕೊಂಡೋಗಿ ತೋರಿಸ್ಕೊಡುತ್ತೆ ಈ ಒಂದು ಕಾಂಚನ, ಆಯಿತಾ. ಇದು ಅದಾಗಿ ಕಲ್ತ್ಕೊಂಡಿರೋದು, ಯಾರು ಕಲಿಸಿಲ್ಲ, ಯಾ ಏನು ಸ್ಪೆಷಲ್ ಏನು ಟ್ರೈನಿಂಗ್ ಮಾಡಿಲ್ಲ. ಸುಮ್ಮನೆ ಒಟ್ಟಿಗೆ ಬರುತ್ತೆ ಅಲ್ವಾ, ಒಟ್ಟಿಗೆ ಬರೋ ಕಾರಣದಿಂದ ನನಗೆ ಗೊತ್ತಾಗಿದೆ ಇವ್ರು ನನ್ನ ಮಕ್ಕಳು ಆನೆನೇ ಹುಡ್ಕೊಂಡು ಹೋಯ್ತಾರೆ ಅಂತ. ಹಾಗಾಗಿ ಆ ಟ್ರ್ಯಾಕಲ್ಲೆಲ್ಲ ಪಕ್ಕ ಗೊತ್ತಾಗೋಯ್ತದೆ ಅದಕ್ಕೆ ಆನೆಗಳು ಈ ಕಡೆ ಹೋಗಿದೆ ಅಂತ. ಮತ್ತು ಸದ್ಯದಲ್ಲೇ ಒಂದು ಮೂರು ನಾಲ್ಕು ತಿಂಗಳಿಂದ ಮರಿ ಹಾಕಿತ್ತಿದು, ನೋಡಿರ್ತೀರ ನೀವು. ಒಂದು ಐದು ಒಂದು ಆರು ಏನೋ ಮರಿ ಹಾಕಿತ್ತು. ಅದರಲ್ಲಿ ಸುಮಾರು ತ ಯಾರು ತಗೊಂಡು ಹೋದರು. ಒಂದು ಹೆಣ್ಣಾಯಿ, ಒಂದು ಹೆಣ್ಣು ಮರಿ ಹಂಗೆ ಉಳ್ಕೊಬಿಟ್ಟಿದೆ. ಅದನ್ನು ಬರ್ತದೆ ಜೊತೆಯಲ್ಲಿ, ಸದ್ಯಕ್ಕೆ ಇವಾಗ ಬಂದಿಲ್ಲ ಇವತ್ತು. ತುಂಬ ಸಣ್ಣ ಮರಿ, ನೋಡ್ತಾ ಇರ್ಬೋದು. ತುಂಬ ಒಂದು ಬುದ್ಧಿ ಇರೋ ನಾಯಿ ಅಂತಲೇ ಹೇಳ್ಬೋದು. ಅಂದರೆ ಅರ್ಥ ಮಾಡ್ಕೊಳ್ಳುತ್ತೆ. ಈಗ ಈಗಿನ ಕಾಲದಲ್ಲಿ ನಾವು ಯಾರಿಗೆ ಅನ್ನ ಹಾಕ್ತೀವೋ ಒಂದು ತುತ್ತು ಒಂದು ನಾಯಿಗಳಿಗೆ ಹಾಕ್ಬಿಟ್ರೆ ಸಾಯ ತನಕನೂ ಮರಿಯಲ್ಲ ಅನ್ನೋದಕ್ಕೆ ನಮ್ಮ ಕಾಂಚನೇ ಸಾಕ್ಷಿ, ಆಯಿತಾ. ಮಳೆ ಬರಲಿ ಏನೇ ಬಂದರೂ ನಮ್ಮನ್ನ ಬಿಟ್ಟು ಹೋಗಲ್ಲ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ತುಂಬ ಒಂದು ಸೋಂಬೇರಿ ಅಂತಲೇ ಹೇಳ್ಬೋದು. ಕಾಡಾನೆ ಬರಲಿ ಏನೇ ಬಂದರೂ ಯಾರ ಜೊತೆ ಜಗಳ ಹೋಗಲ್ಲ, ಸುಮ್ಮನೆ ನಮ್ಮ ಜೊತೆನೇ ಮನ್ಕೊಂಡಿರುತ್ತೆ, ಸುಮ್ಮನೆ ಕೂತ್ಕೊಂಡಿರುತ್ತೆ. ಯಾವ ಪ್ರಾಣಿಯನ್ನು ನೋಡಿ ಬೊಗಳಕ್ಕೆ ಹೋಗಲ್ಲ, ಜಗಳಕ್ಕೆ ಹೋಗಲ್ಲ, ಎಂಥದಕ್ಕೂ ಹೋಗಲ್ಲ. ಸುಮ್ಮನೆ ಬಿಲ್ಡಪ್ಪಿಗೆ ಮಾತ್ರ ನಮ್ಮ ಜೊತೆನೇ ಕೂತ್ಕೊಂಡಿರುತ್ತೆ. ಆ ಸತಿ ಕಾಡಾನೆ ಬಂದ್ಬಿಟ್ಟಿತ್ತು, ನಮ್ಮ ಪಕ್ಕದಲ್ಲೇ ಕೂತ್ಕೊಂಡಿತ್ತು. ನಾವೇ ನೋಡಿ ಆಮೇಲೆ ಹೇಳಿದ್ದು ಕಾಡಾನೆ ಬಂದಿದೆ ಅಂತ. ಅಲ್ಲಿ ತನಕನೂ ಕಾಡಾನೆ ಬಂದಿದೆ ಅಂತಲೇ ಇದಕ್ಕೆ ಗೊತ್ತಿತ್ತಿಲ್ಲ. ಸುಮ್ಮನೆ ಆದರೂ ಇತ್ತು. ಒಂಥರ ವಿಚಿತ್ರ ನಾಯಿ ಅಂತಲೇ ಹೇಳ್ಬೋದು. ಬೇರೆ ನಾಯಿಗಳಿಗೆಲ್ಲ ತುಂಬ ಬೇಗ ಯಾವುದೇ ಪ್ರಾಣಿ ಬಂದರೆ ಗೊತ್ತಾಗೋಯ್ತದೆ. ಇದಕ್ಕೆ ಹಂಗಲ್ಲ, ಇದು ಯಾವುದೇ ಒಂದು ಕಾಡು ಪ್ರಾಣಿ ಪಕ್ಕದಲ್ಲಿ ಬಂದು ಹೋದ್ರೂ ಗೊತ್ತಾಗಲ್ಲ, ಹಾಗೆ ಸುಮ್ಮನೆ ಕೂತ್ಕೊಂಡಿರುತ್ತೆ. ನೋಡಿದ್ರು ಸುಮ್ಮನೆ ಬಿಲ್ಡಪ್ಪು. ನಮ್ಮ ಆನೆ ಜೊತೆ ತುಂಬ ಕ್ಲೋಸ್ ಅದು. ಇದು ನಮ್ಮ ಕಾಂಚನ. ನಮ್ಮ ಜಯಂತ್ ಹತ್ರ ಹೋಗಲ್ಲ, ಹೋದರೆ ಯಕಮುಖ ಅಟ್ಯಾಕ್ ಮಾಡೋಕ್ಕೆ ನೋಡುತ್ತೆ, ಹಂಗಾಗಿ ಹೋಗಲ್ಲ. ನಮ್ಮ ಆನೆಗೆ ತುಂಬ ಕ್ಲೋಸು. ನಮ್ಮ ಆನೆ ಜೊತೆನೇ ಯಾವತ್ತಿದ್ರು ನಮ್ಮ ಆನೆ ಟ್ರ್ಯಾಕಲ್ಲೇ ಹೋಗೋದು ಬರೋದು ಎಲ್ಲ ನನ್ನ ಜೊತೆನೇ ಇರುತ್ತೆ ಅದು. ತುಂಬ ಒಂದು ಒಳ್ಳೆಯ ಒಂದು ನಾಯಿ ಅಂತಲೇ ಹೇಳ್ಬೋದು. ಯಾರೋ ತಗೊಬಂದು ಬಿಟ್ಟು ಬಿಡೋಕ್ಕೆ ಬಿಟ್ಟು ಬಿಟ್ಟಿದ್ರೆ ಕಾಣ್ತದೆ ಮೂರು ನಾಲ್ಕು ಸತಿ ಮತ್ತೆ ಮತ್ತೆ ಕ್ಯಾಂಪ್ ಬಂದಿದೆ. ಆವಾಗ ನಾನು ನಾನೇ ಸಾಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ಜನ ಬೈದಿದ್ದಾರೆ ಅಂದರೆ ಈ ನಾಯಿನ ಸಾಕಬೇಡಿ ಹಂಗೆ ಹಿಂಗೆ ಅಂತ ತುಂಬ ಬೈದರು. ಹೆಣ್ಣಾಯಿ ಅಲ್ವಾ, ಯಾರು ಹೆಣ್ಣಾಯಿಗಳನ್ನ ಸಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಆಯಿತಾ. ಗಂಡು ನಾಯಿಗಳನ್ನ ಸಾಕಾಕಕ್ಕೆ ನೋಡ್ತಾರೆ, ಹೆಣ್ಣಾಯಿನ ಸಾಕಲ್ಲ. ಮೇಯ್ನಾಗಿ ಗೊತ್ತಿಲ್ಲ, ಹೆಣ್ಣಿಗೆ ಇರೋ ಒಂದು ಶಕ್ತಿ ಯಾವ ಗಂಡಿಗೂ ಇಲ್ಲ. ಪ್ರಾಣಿಗಳಲ್ಲಿ ಆಗಲಿ ಯಾವುದ್ರಲ್ಲಾದರೂ ಅಷ್ಟೇ, ತಾಯಿ ತಾಯಿ ಅಂತ ಹೇಳಿದ್ರೆ ತಾಯಿಗೆ ಒಂದು ಬೆಲೆ ಕಟ್ಟೋಕ್ಕಾಗಲ್ಲಲ್ವ, ಅದೊಂದು ಹೆಣ್ಣಲ್ವ. ಆ ಒಂದು ತಾಯಿಗೆ ಬೆಲೆ ಕೊಡ್ತಿದ್ದೀವಿ ಅಂದರೆ ಆ ಹೆಣ್ಣು ಅಲ್ಲಿ ಇರೋ ಯಾವುದೇ ಒಂದು ಪ್ರಾಣಿ ಆದರೂ ಏನಾದರೂ ಬೆಲೆ ಕೊಡಲೇಬೇಕಾಗುತ್ತೆ. ನನ್ನ ಪ್ರಕಾರ ನಾನು ಹೆಣ್ಮಕ್ಳಿಗೆ ತುಂಬ ಒಂದು ರೆಸ್ಪೆಕ್ಟ್ ಕೊಡ್ತೀನಿ, ಎಲ್ಲರಿಗೂ ಅಂತ ಹೇಳೋಕ್ಕಾಗಲ್ಲ. ಹೆಣ್ಮಕ್ಳಿಗೆ ಹೆಣ್ಮಕ್ಳ ಥರ ಇರೋರ್ಗೆ ಮಾತ್ರ, ಎಲ್ಲ ಗಂಡು ಮಕ್ಳ ಥರ ಇರೋರ್ಗಲ್ಲ, ಆಯಿತಾ? ಹಂಗಾಗಿ ಬನ್ನಿ ಮುಂದೆ ಹೋಗೋಣ. ಹಿಂಗೇ ಹೋಗಿದೆ, ನೋಡ್ತಾ ಇರ್ಬೋದು, ಮುಂದೆ ಅದೇ ಹೋಗ್ತಾ ಇದೆ ನಮ್ಮ ಕಾಂಚನ. ಅದ್ರ ಮರಿ ಹೆಸರು ಬಂದು ಕಲ್ಪನಾ ಅಂತ ಹೆಸರಿಟ್ಟಿರೋದು ಮತ್ತೆ ಒಂದು ಅದ್ರ ಮರಿಗೆ, ಅದನ್ನು ಬರುತ್ತೆ ನೋಡಿ. ಇನ್ನೊಂದು ಪ್ರಶ್ನೆ ಏನಂದರೆ, ಒಬ್ಬರು ನನಗೆ ಇನ್ಸ್ಟಾಗ್ರಾಮ್ ನನ್ನ ಐ ಡಿಲಿ ಕಮೆಂಟ್ ಮಾಡ್ತಾರೆ, ಬ್ರೋ ನೀವು ಯಾವತ್ತಿದ್ರೂ ಆನೆ ಜೊತೆ ಇರ್ತೀರಲ್ವ, ನೀವು ಸ್ವಲ್ಪ ಚೆನ್ನಾಗಿ ಆನೆಯನ್ನು ನೀಟಾಗಿ ಇದು ಮಾಡಿ ಚೆನ್ನಾಗಿ ಸ್ನಾನ ಮಾಡಿಸಿ ವೀಡಿಯೋ ಮಾಡಿ, ಗಲೀಜಾಗಿಯೇ ವೀಡಿಯೋ ಮಾಡ್ತೀರಲ್ಲ, ಯಾಕೆ ಬ್ರೋ, ಏನಕ್ಕೆ ಬ್ರೋ, ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ನು ಚೆನ್ನಾಗಿ ಕಾಣ್ತಾನೆ ಅಂತ ಹೇಳಿದ್ರು. ಅವ್ರು ಹೇಳಿ ತುಂಬ ಖುಷಿ ಆಯಿತು. ನಾವು ಇರೋದು ಬಂದು ಕಾಡಲ್ಲಿ, ನಮ್ಮ ಆನೆಗಳು ಓಡಾಡ ಓಡಾಡೋದು ಬಂದು ಕಾಡಲ್ಲೇ, ಎಲ್ಲ ಆನೆಗಳು ಕಾಡಲ್ಲೇ ಓಡಾಡೋದು. ಅಂದರೆ ಇಲ್ಲಿ ಕೆಸರು ತುಂಬ ಇರುತ್ತೆ ನೋಡಿ, ಕೆಸರು ತುಂಬ ಇರುತ್ತೆ ಡೈಲಿ. ಇವಾಗ ಒಂದು ಆನೆನ ಸ್ನಾನ ಮಾಡಿಸಿ ಒಂದು ಒಂದು ಕಾಲು ಗಂಟೆನೂ ಬೇಡ, ಕಾಲು ಗಂಟೆ ಒಳಗೇನೆ ಏನು ಮಾಡುತ್ತೆ, ಕೆಸರೆಲ್ಲ ಮೈ ಮೇಲೆ ಹಾಕ್ಕೊಳ್ಳುತ್ತೆ. ಅಥವಾ ಫ್ರೀಯಾಗಿ ಬಿಟ್ಟಿರ್ತೀವಿ ನಾವು, ಕಟ್ಟಾಕಲ್ಲ. ಕಟ್ಟಾಕಿದ್ರು ತುಂಬ ಉದ್ದ ಚೈನ್ ಹಾಕಿ ಕಟ್ಟಾಕಿರ್ತೀವಿ. ಮಣ್ಣುಗಳು ಹಾಕ್ಕೊಳ್ಳೋದು ಮತ್ತು ಕೆಸರು ಹಾಕ್ಕೊಳ್ಳೋದು ಆ ಥರ ಮಾಡುತ್ತೆ. ನೀವು ದಿನಕ್ಕೆ ಒಂದು ಹತ್ತು ಸಾರಿ ಉಜ್ಜಿದ್ರು ಅದು ಆವಾಗ ಬಿಟ್ಟರೆ ಆವಾಗ ಮಣ್ಣು ಕೆಸರೆಲ್ಲ ಹಾಕ್ಕೊಂಡು ಹಂಗೆ ಇರುತ್ತೆ, ಆಯಿತಾ? ಅದನ್ನ ಚೆನ್ನಾಗಿ ಸ್ನಾನ ಮಾಡಿಸಿ ಚೆನ್ನಾಗಿ ಅದನ್ನ ನೋಡಿಕೊಂಡು ನಿಮಗೆ ವೀಡಿಯೋ ಮಾಡಿ ತೋರಿಸ್ಬೇಕಂತ ಏನಿಲ್ಲ. ಏನಕ್ಕಂದ್ರೆ ಒಂದು ಆನೆ ಅಂದರೆ ಇದೇ ಥರ ಇರುತ್ತೆ, ಆಯಿತಾ? ಎಷ್ಟೇ ನೀಟಾಗಿ ಸ್ನಾನ ಮಾಡಿಸಿ ಇಟ್ಟರು ಅದು ಮೈ ಮೇಲೆ ಮಣ್ಣು ಹಾಕ್ಕೊಳ್ಳೋದು ಅದು ಪ್ರಕೃತಿಯಿಂದ ಬಂದಿರೋ ಒಂದು ಗುಣ ಅಲ್ವಾ, ನಾವು ಅದನ್ನ ತಡಿಯೋಕ್ಕಾಗಲ್ಲ, ಆಯಿತಾ? ಚೈನೆಲ್ಲ ಅದ್ರ ಅದ್ರ ಸುಂಡ್ಲು ಕೈಗೆ ಮೈಗೆಲ್ಲ ಚೈನ್ ಹಾಕಿ ಕಟ್ಟಿ ಇಡೋಕ್ಕಾಗಲ್ಲ. ಹಾಗಾಗಿ ಎಷ್ಟೇ ಸ್ನಾನ ಮಾಡಿಸಿ ಎಷ್ಟೇ ನೀಟಾಗಿ ನೋಡಿಕೊಂಡ್ರು ಕೆಸರು ಹಾಕ್ಕೊಳ್ಳೋದು ಒಂದು ನ್ಯಾಚುರಲಾಗಿ ಬಂದಿರೋ ವಿಷಯ. ಮತ್ತು ಈ ಒಂದು ಪಾಯಿಂಟಲ್ಲಿ ಕಾಡಾನೆಗಳು ತುಂಬ ಇರುತ್ತೆ. ನಮ್ಮ ಆನೆಗೆ ಮದ ಬಂದಿರೋ ಕಾರಣದಿಂದ ಈ ಕಾಡಾನೆಗಳು ಒಂದು ಎರಡು ಮೂರು ತಿಂಗಳಿಂದ ಬಂದು ಹೋಗಿರುತ್ತದೆ. ಈ ಈ ಒಂದು ಪಾಯಿಂಟಿಗೆ ನೋಡ್ತಾ ಇರ್ಬೋದು, ಇಲ್ಲೇ ಇದ್ದಾನೆ, ಕೆಸರಾಡ್ತಾ ಇದ್ದಾನೆ ನಮ್ಮ ಅಣ್ತಮ್ಮ. ಹಾಂ, ಫುಲ್ಲು ಹೇಳ್ತಾ ಹೇಳ್ತಾ ನೋಡಿ ಕೆಸರಲ್ಲಿ ಮತ್ತೆ ಬಂದು ಕೆರೆಯಲ್ಲಿ ಬಂದು ಡೈ ಹೊಡೆದು ಚೆನ್ನಾಗಿ ಆಟ ಆಡ್ತಾವನೆ. ಹ್ಞೂ ಇವಾಗ ಏನು ಮಾಡೋಣ ಹೇಳಿ, ಇವಾಗ ಮತ್ತೆ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಬೇಕು ಅವನ್ನ. ನೋಡ್ತಾ ಇದ್ದೀರಲ್ಲ, ನೋಡಿದ್ರಲ್ಲಿ ಎಷ್ಟು ನೀಟಾಗಿ ಕೆಸರಲ್ಲಿ ಹೆಂಗೆ ಆಟ ಆಡ್ತಾವನೆ ಅಂತ. ಇರಿ, ಕ್ಯಾಮರಾ ಚೆನ್ನಾಗಿ ಕಾಣ್ತಾ ಇಲ್ಲ ನೋಡಿ ಬ್ರೋ. ನೀವು ಕಮೆಂಟ್ ಮಾಡಿದ್ರ ಎಷ್ಟು ನೀಟಾಗಿ ಸ್ನಾನ ಮಾಡಿಸ್ಕೊಂಡ್ರು, ಸ್ನಾನ ಮಾಡಿಸಿ ಕ ಕ್ಯಾಂಪಿಗೆ ಬಿಟ್ಟರು, ಕಾಡಿಗೆ ಬಿಟ್ಟರು. ಕೆಸರು ಹಾಕ್ಕೊಳ್ಳೋದು ಆನೆಗಳ ಒಂದು ಗುಣ, ಆಯಿತಾ? ಆನೆಗಳು ನೀರಿಗೆ ತುಂಬ ಹತ್ರವಾಗಿ ಇರೋ ಒಂದು ಪ್ರಾಣಿ ಅಂದರೆ ಅದು ಆನೆ ಅಂತಲೇ ಹೇಳ್ಬೋದು, ಆಯಿತಾ? ನೀರಿಲ್ಲದೆ ಇರಲ್ಲ, ಕೆಸರೆಲ್ಲ ಹಾಕ್ಕೊಂಡಿರುತ್ತೆ. ತುಂಬ ಬಿಸಿಲಲ್ವ, ಆ ಒಂದು ಕಾರಣದಿಂದ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ನಿಮಗೆ ಕಾಡಾನೆ ಟ್ರ್ಯಾಕನ್ನು ತೋರಿಸ್ಕೊಟ್ಟೆ ಬನ್ನಿ. ಅಂದರೆ ಅದು ತುಂಬ ಒಂದು ಒಂದು ವಾರದ ಟ್ರ್ಯಾಕು ಇಲ್ಲಿ ಇದು ಬಂದಿದ್ದು, ಒಂದು ವಾರದ ಟ್ರ್ಯಾಕು. ಈ ಕಡೆ ಬರ್ತಾ ಇರುತ್ತೆ, ಒಂದು ತಿಂಗಳು ಎರಡು ತಿಂಗಳು ಆ ಕಡೆ ಎಲ್ಲ ಬಂದು ಬಂದು ಹೋಗ್ತಾ ಇರ್ತದೆ ಕಾಡಾನೆಗಳು. ಈ ಮದ ಟೈಮಲ್ಲಿ ಏನು ಮಾಡುತ್ತೆ ಆನೆಗಳು ಆನೆಗಳು ಈ ಒಂದು ಟ್ರ್ಯಾಕ್ನ ನೀಟಾಗಿ ಹುಡ್ಕೊಂಡು ಬಂದುಬಿಡುತ್ತೆ. ಎಷ್ಟೇ ದೂರ ಬಿಟ್ಟರು ಹತ್ರನೇ ಬಿಟ್ಟರು ಹುಡ್ಕೊಂಡು ಬಂದುಬಿಡುತ್ತೆ. ಇದು ನಿನ್ನೆನೇ ಹುಡ್ಕೊಂಬಂದಿದ್ದು ಜಾಗ ಇದು, ಇದು ಇವತ್ತದಲ್ಲ, ಓಕೆ. ಇದು ನಿನ್ನೆ ಹುಡ್ಕೊಂಬಂದಿದ್ದು ನಮ್ಮ ಆನೆ ಕಾಡಾನೆನ ಹುಡ್ಕೊಂಬಂದ ಟ್ರ್ಯಾಕ್. ನಿನ್ನೆನೇ ಇಲ್ಲೇ ಬಂದು ಹಿಡ್ಕೊಂಡು ಹೋಗಿದ್ದು ನಾನು. ನೋಡ್ತಾ ಇರ್ಬೋದು ಇಲ್ಲಿ ಹೆಂಗೆ ಹೋಗಿದೆ ಅಂದರೆ, ಇದು ಬಂದು ಕಾಡಾನೆ ಟ್ರ್ಯಾಕ್ ಇದು. ಇಲ್ಲಿ ನೀವು ಚೈನ್ ಗುರುತು ಎಲ್ಲೂ ನೋಡೋಕ್ಕೆ ಸಿಗಲ್ಲ ನಿಮಗೆ. ಕಾಡಾನೆಗಳು ಬಂದು ನುಗ್ಕೊಂಡು ಹೋಗಿರೋದು. ಒಂದು ಕಾಡಾನೆ ಬಂದಿತ್ತು ಇಲ್ಲಿ. ಇದು ನಮ್ಮನೆ ಟ್ರ್ಯಾಕು. ನೋಡಿದ್ರಲ್ಲಿ ಎಷ್ಟು ದೊಡ್ಡ ಹೆಜ್ಜೆ ಗುರುತಿದೆ ಅಂತ. ತುಂಬ ದೊಡ್ಡ ಹೆಜ್ಜೆ ಗುರುತುಗಳು, ತುಂಬ ಭಯಂಕರವಾಗಿ ಇರುತ್ತೆ ಆನೆಗಳು ಇಲ್ಲಿ. ಏನಕ್ಕೆ ಈ ಪಾಯಿಂಟಿಗೆ ಬರುತ್ತೆ ಸಂಪತ್ ಅಂತ ಕೇಳಿದ್ರೆ ಅದಕ್ಕೊಂದು ಹೇಳ್ತೀನಿ. ನೀಟಾಗಿ ಬಿದಿರು ಬಿದಿರು ನೋಡಿದ್ರಲ್ಲ, ಈ ಬಿದಿರು ತುಂಬ ಇದೆ ಈ ಪಾಯಿಂಟಲ್ಲಿ. ಆ ಒಂದು ಕಾರಣದಿಂದ ಬಿದಿರು ಒಂದು ಪ್ಲಸ್ ಒಂದು ಕೆರೆ, ಈ ಕೆರೆ ಇರೋ ಜಾಗದಿಂದ ಇದೆ ಅಲ್ವಾ, ಅದಕ್ಕೆ ಆನೆಗಳು ತುಂಬ ಚೆನ್ನಾಗಿ ಇಲ್ಲಿ ಬಂದು ಮೇಯ್ಕೊಂಡು ಇಲ್ಲೇ ರೆಸ್ಟ್ ತಗೊಂಡು ಮುಂದಿನ ಒಂದು ಪ್ರಯಾಣವನ್ನು ನೋಡುತ್ತೆ. ಆನೆಗಳು ಮೇಯ್ನಾಗಿ ಚೆನ್ನಾಗಿ ಊಟ ಸಿಗುವ ಜಾಗ, ನೀರು ಸಿಗುವ ಜಾಗನೇ ನೋಡೋದು. ನೋಡಿದ್ರ ಎಷ್ಟು ನೀಟಾಗಿದೆ ಅಂತ, ಸೂಪರಾಗಿದೆಯಲ್ಲ. ಇದೇ ಇವತ್ತಿನ ಒಂದು ಮಾಹಿತಿ ನಿಮಗೆ ಗೊತ್ತಾಗಿರ್ಬೋದು, ಆಯಿತಾ. ನೋಡಿ ಎಷ್ಟು ನೀಟಾಗಿದೆ ಅಂತ, ಕೆರೆ ಸೂಪರಾಗಿದೆ, ಒಳ್ಳೆ ಪ್ಲೇಸ್ ಇದು. ನಮ್ಮ ಕಾಂಚನನೂ ಬರ್ತಾಯಿದೆ, ನೋಡಿದ್ರಲ್ಲ. ನಮ್ಮ ಕಾಂಚನನಿಗೆ ಮತ್ತು ನಮ್ಮ ಆನೆಗೆ ಸ್ವಲ್ಪ ಆ ಕಡೆ ಈ ಕಡೆ ಜಗಳ, ಆದರೂ ಫ್ರೆಂಡ್ಶಿಪ್ಪೇ. ಸ್ವಲ್ಪ ಕೋಪ ಮಾಡ್ಕೊಳ್ತಾನೆ ನಮ್ಮ ಅಣ್ತಮ್ಮ ನಮ್ಮ ಕಾಂಚನ ಜೊತೆ ನೋಡಿದ್ರೆ. ನೋಡಿ, ಮದ ಅನ್ನೋದು ಇನ್ನೂ ಈ ಇದೇನೆ ಅವನಿಗೆ, ನೋಡ್ತಾ ಇರ್ಬೋದು. ಮದ ಅನ್ನೋದು ಬರ್ತಾನೆ ಇರುತ್ತೆ ಈ ಟೈಮಲ್ಲಿ. ತುಂಬ ಬಾಡಿ ಹೀಟಾಗಿರೋ ಒಂದು ಕಾರಣದಿಂದ ನೀರು ಹಾಕ್ಕೊಳ್ಳುತ್ತೆ, ಕೆಸರಿರೋ ಜಾಗ ನೋಡುತ್ತೆ. ಎಷ್ಟೇ ನೀಟಾಗಿ ಸ್ನಾನ ಮಾಡಿಸಿದ್ರು ಹೀಗೇನೆ. ನೋಡಿದ್ರ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ನಿಮ್ಮ ಹತ್ರ ಆವಾಗವಾಗ ಕೇಳೋ ವಿಷಯನೇ ಏನಂದರೆ, ದಯವಿಟ್ಟು ಒಂದು ಸ್ವಲ್ಪ ತಗೊಳ್ಳೋಣ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇನ್ನೊಂದು ಹನ್ನೊಂದು ಹನ್ನೆರಡು ಸಾವಿರ ಜನ ಏನೋ ಇದ್ದಾರೆ, ಹನ್ನೆರಡು ಕೆ ಆಗೋಕ್ಕೆ ದಯವಿಟ್ಟು ಹನ್ನೆರಡು ಕೆ ಮಾಡಿಕೊಡಿ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ನನಗೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡಿಕೊಡಿ, ಮತ್ತು ಹನ್ನೆರಡು ಕೆ ಬೇಗ ಮಾಡಿಕೊಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಅಂದರೆ ಸಿಂಪಲಾಗಿ ನಮ್ಮ ಕಾಂಚನ ಬಗ್ಗೆ ಒಂದು ವಿಷಯ ನಿಮಗೆ ತಿಳಿಸೋಣ ಅಂತಲೇ ಇದೊಂದು ವಿಡಿಯೋ ಮಾಡಿದೆ. ನೋಡಿ ನೋಡಿದ್ರಾ ಕಾಂಚನ, ಬರ್ರಿ ಮಾತಾಡ್ಸೋಣ. ಕಾಂಚನ ಬಲ್ಲಿ, ಬಾ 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 ಬಾಪ ಬಾಪ ಬಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿದ್ರಾ? ತುಂಬ ಮುದ್ದಾಗಿರೋ ಒಂದು ನಾಯಿ ಪಾಪ, ಒಳ್ಳೆ ಬುದ್ಧಿರೋ ನಾಯಿ ಇದು, ಆಯಿತಾ? ನೀವು ನೋಡ್ದಂಗೆಲ್ಲ ತುಂಬ ಬುದ್ಧಿರೋ ನಾಯಿ. ಕೈ ಕೊಡ್ತೀಯಾ? ಕೈ ಕೊಡು. ಐಸ ಐಸ, ಮೈ ಮೇಲೆ ಹಾರ್ಬೇಡಪ್ಪ. ನೋಡಿ, ಒಳ್ಳೆ ಬುದ್ಧಿರೋ ನಾಯಿ, ತುಂಬ ಇಷ್ಟ. ನಾನಂದರೆ ಇಷ್ಟ ಈ ಇದಕ್ಕೆ, ನಾನಂದರೆ ಇಷ್ಟ. ಅಯ್ಯೋ ಅಯ್ಯೋ ಅಯ್ಯೋ, ಬರೀ ಆಟನೇ ಆಡು ನೀನು. ಹ್ಞೂ ಬಾ ಬಾ, ಜಂಪ್ ಮಾಡುತ್ತೆ ಇದು, ಫುಲ್ಲು ಟ್ರೈನಿಂಗ್ ಇದೆ, ಜಂಪೆಲ್ಲ ಮಾಡೋ ಅಭ್ಯಾಸ ಇದೆ ಈ ನಮ್ಮ ಕಾಂಚನಗೆ. ಇದೇ ಕಾಂಚನ ಏನೇ ಆದರೂ ಬಿಡಲ್ಲ, ಈ ಕಾಡಲ್ಲಿ ನಮ್ಮ ಜೊತೆ ಇದ್ದೇ ಇರುತ್ತೆ. ಹಾಂ ಬಾ, ಆ ಕಡೆ ಹೋಗ್ತಾ ಇದೆ. ಇಷ್ಟೇ ನೋಡಿರ್ತೀರಲ್ಲ ನಮ್ಮ ಕಾಂಚನನ, ನಮ್ಮ ಆನೆಯನ್ನು ನೋಡಿದ್ರ ಹಂಗೇನೆ, ಆಯಿತಾ? ಕೊನೆಯದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ತುಂಬ ದಿನಗಳಿಂದ ವಿಡಿಯೋನೇ ಮಾಡ್ತಾಯಿಲ್ಲ, ಸ್ವಲ್ಪ ಅದೇ ಹೇಳ್ತಾ ಇಲ್ವ, ಸ್ವಲ್ಪ ಆನೆಗೆ ಮದ ಬಂದಿರೋ ಕಾರಣದಿಂದ ನನ್ನ ಕಾವಡಿ ಬೇರೆ ಇಲ್ಲ, ಒಬ್ಬನೇ ಇದ್ದೀನಿ. ಆನೆ ನೋಡ್ಕೋಬೇಕು, ಎಲ್ಲ ಕೆಲಸ ನೋಡ್ಕೋಬೇಕಲ್ವ, ಹಂಗಾಗಿ ವಿಡಿಯೋ ವಿಡಿಯೋ ಸ್ವಲ್ಪ ವಿಡಿಯೋ ಆ ಕಡೆ ಸ್ವಲ್ಪ ಗಮನ ಕೊಡ್ತಾಯಿಲ್ಲ. ಟೈಮ್ ಸಿಕ್ತಾಗ ಸಿಕ್ತಾಗ ವೀಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಮತ್ತೆ ಸಿಗೋಣ, ಟಾಟಾ ಬಾಯ್ ಬಾಯ್, ಎಲ್ಲ ಹುಷಾರಾಗಿರಿ, ಓಕೆನಾ? ಬಾಯ್ ಬಾಯ್.